ಕೇಂದ್ರ ಗೃಹ ವ್ಯವಹಾರಗಳ ಸಚಿವಾಲಯದ ಅಧೀನದಲ್ಲಿರುವ ರಾಷ್ಟ್ರೀಯ ರಕ್ಷಾ ವಿಶ್ವವಿದ್ಯಾಲಯದಲ್ಲಿ ಹಣಕಾಸು ಮತ್ತು ಆರ್ಥಿಕ ಅಪರಾಧಗಳ ಕುರಿತು ಮಾಸ್ಟರ್ ತರಗತಿಗಳನ್ನು ಪರಿಚಯಿಸಲಾಗಿದೆ. ಬೆಂಗಳೂರಿನಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಬಿಮಲ್ ಎಲ್ ಪಟೇಲ್ ಈ ವಿಷಯ ಪ್ರಕಟಿಸಿ, ವೃತ್ತಿಪರರಿಗೆ ಉದ್ದೇಶಿತ ಕೋರ್ಸ್ ಅನುಕೂಲವಾಗಲಿದೆ. ಈ ಕೋರ್ಸ್ ಅನ್ನು ಭಾರತೀಯ ಕಾರ್ಪೊರೇಟ್ ವ್ಯವಹಾರಗಳ ಸಂಸ್ಥೆ ಸಹಯೋಗದಲ್ಲಿ ರೂಪಿಸಲಾಗಿದೆ ಎಂದು ಹೇಳಿದರು. ಆರ್ಬಿಐ, ಸೆಬಿ ಮುಂತಾದ ಹಣಕಾಸು ನಿಯಂತ್ರಣ ಸಂಸ್ಥೆಗಳಲ್ಲದೆ ಸಿಬಿಐ, ಎನ್ಐಎ, PFRDA ಮತ್ತು ಐಆರ್ಡಿಎಐ ಸೇರಿದಂತೆ ಮುಂತಾದ ಕಾನೂನು ಜಾರಿ ಸಂಸ್ಥೆಗಳಿಗೆ ಪೂರಕವಾಗಲಿದ್ದು, ಆರ್ಥಿಕ ಮತ್ತು ಹಣಕಾಸು ಅಪರಾಧ ತಡೆಗಟ್ಟಲು ಮತ್ತು ನಿಯಂತ್ರಿಸಲು ಸಹಕಾರಿಯಾಗಲಿದೆ. ರಾಷ್ಟ್ರೀಯ ರಕ್ಷಾ ವಿಶ್ವವಿದ್ಯಾಲಯ ವಿವಿಧ ಕ್ಯಾಂಪಸ್ಗಳಲ್ಲಿ ಶೇಕಡ ತೊಂಬತ್ಮೂರರಷ್ಟು ಉದ್ಯೋಗದ ದರವನ್ನು ಹೊಂದಿದೆ ಎಂದು ಹೇಳಿದರು. ಶಿವಮೊಗ್ಗ ಕ್ಯಾಂಪಸ್ನ ನಿರ್ದೇಶಕಿ ಡಾ ಕಾವೇರಿ ಟಂಡನ್ ಮಾತನಾಡಿ, ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿ ರಾಷ್ಟ್ರೀಯ ರಕ್ಷಾ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಚಟುವಟಿಕೆಗಳಿಗೆ ಬೆಂಬಲ ನೀಡುತ್ತಿದೆ ಎಂದು ತಿಳಿಸಿದರು.
Diploma program in Police Science and Management. It's going to be a hybrid program, especially for the professionals, those who wants to join the R R U and to take their career a further hands. It will be a hybrid mode for them. Besides this, the Shivamogga campus is also working to provide the training to the various people as the professionals, as we have also given them the training on the new course, new, new criminal laws, and besides this on the various diplomats about the life skills, about the criminology, about the clinical psychology.
The holistic development of defense journalism, not simply because you would like to have,
ಭಾರತೀಯ ಕಾರ್ಪೊರೇಟ್ ವ್ಯವಹಾರಗಳ ಮುಖ್ಯಸ್ಥ ಡಾ ನೀರಜ್ ಗುಪ್ತಾ ಹೊಸ ಕೋರ್ಸ್ ಕುರಿತು ಮಾಹಿತಿ ಹಂಚಿಕೊಂಡರು.
when we are talking of you know defense diplomacy and defense exports, is very important. So uh, we have a dedicated statute how we affiliate and accredit any institution.
ರಾಷ್ಟ್ರೀಯ ರಕ್ಷಾ ವಿಶ್ವವಿದ್ಯಾಲಯ ಗುಜರಾತ್ನ ಗಾಂಧಿನಗರ, ಕರ್ನಾಟಕದ ಶಿವಮೊಗ್ಗ, ಅರುಣಾಚಲ ಪ್ರದೇಶ ಮತ್ತು ಉತ್ತರ ಪ್ರದೇಶದ ಲಕ್ನೋ ಹಾಗೂ ಪುದುಚೇರಿಯಲ್ಲಿ ತನ್ನ ಶಾಖೆಗಳನ್ನು ಹೊಂದಿದೆ.